Madam ಬೇರೆ ರಜಾ ಇದ್ದಾರೆ, ಎಲ್ಲ ಕೆಲಸನೂ ನಾನೇ ಮಾಡಬೇಕು. ಈ ಪಿ ಸಿ ಬೇರೆ ಹೆಸರಿಗಷ್ಟೇ ಉಂಟು, ಕೆಲ್ಸಕ್ಕೆ ನೋಡಿದ್ರೆ ಏನೂ ಇಲ್ಲ. ಪಿ ಸಿ ಎಲ್ಲಿದ್ದೀರಾ?
ಬಂದೆ ಮೇಡಮ್. Yes madam.
ರೀ, ಅದೆಲ್ರಿ ಹೋಗ್ತೀರಾ? ಸ್ಟೇಷನ್ ಅಲ್ಲಿ ಇರ್ಬೇಕು ಅಂತ ಗೊತ್ತಿಲ್ವಾ?
ಮೇಡಮ್, ನಾ ಎಲ್ಲಿ ಹೋಗೇನ್ರಿ? ಇಲ್ಲೇ ಸ್ಟೇಷನ್ ಹೊರಗೆ ಚೇರ್ ಮೇಲೆ ಪೇಪರ್ ಓದ್ಕೊಂತ ಕುಂತಿದ್ದೆ.
ಏನ್ ಪೇಪರ್ ಓದ್ತೀರೋ ಏನೋ?
ಮತ್ತೇನೈತ್ರಿ ಮೇಡಮ್, ಇಂಡಿಯಾ ಪಾಕಿಸ್ತಾನ್ ಯುದ್ಧದ ಬಗ್ಗೆ ಕೊಟ್ಟಾರಿ ಹೆಡ್ಲೈನ್ಸ್. ಏನ ಕದನ ವಿರಾಮ ಘೋಷಣೆ ಮಾಡ್ಯಾರಂತ, ಅದನ್ನ ಓದಾಕ್ ಕುಂತಿದ್ದೆ. ಅಷ್ಟ್ರಾಗ ನಾನು ಕರೆದ್ರಿ.
ಸರಿ ಆಯ್ತು, ಕೆಲಸ ನೋಡ್ರಿ.
ಈಕಿನ ಕಟ್ಕೊಂಡು ಹ್ಮ್ ನಾನು ಉದ್ಧಾರ ಆದಂಗ ಬರೀ ಕೆಲಸ ನೋಡೋದಾಕತಿ ಜೀವನ ಪೂರ್ತಿ.
ಪಿ ಸಿ
ಏನ್ರಿ ಮೇಡಮ?
ಅಲ್ರಿ, ನಿಮ್ಮ ತಲೆಯಾಗ ಬುದ್ಧಿಲ್ಲ, ಕೆಲಸ ನೋಡಂದ್ರ ಆ ಕಡೆ ಎಲ್ಲ ಹೊಂಟಿರಿ.
ಅಯ್ಯೋ, ಈ ಬಾಗಲ್ದಿಂದ ಹೊರಗೆ ಹೋಗ್ತೇವೆ ಅಂತ ಮರ್ತ ಬಿಟ್ಟಿದ್ನಿ. ಛೇ, ದೊಡ್ಡ ಮೇಡಮ್ ಇದ್ದಾಗ ಸ್ಟೇಷನ್ಯಾಗ ಆರಾಮಿತ್ತು. ಇವ್ರ ಕೈಯಾಗ ಯಾಕೆ ಈ ಸ್ಟೇಷನ್ ಕೊಟ್ಟು ಹೋದ್ರೋ ಏನೋ. ಮೇಡಮರ, ಎಲ್ಲ ಫೈಲ್ ಹೊಂದಿಸಿಟ್ಟೆ. ಮೇಡಮರ, ಒಂದಿಟ ಇಲ್ಲೇ ಹೋಗಿ ಚಾದ ಅಂಗಡ್ಯಾಗ ಮಸ್ತಿಗೆ ಉಳ್ಳಾಗಡ್ಡಿ ಬಜ್ಜಿ ಮಾಡಿರ್ತಾನ್ರಿ. ಒಂದ ಒಂದ್ ಸಿಂಗಲ್ ಬಜ್ಜಿ ತಿಂದು ಒಂದ್ ಅರ್ಧ ಕಪ್ ಚಾ ಕುಡ್ದು ಬರ್ತೇನ್ರಿ.
ಪಿ ಸಿ, ಈಗಾದ್ರೂ ಮನೆಯಿಂದ ಒಂದ್ ತಾಟ್ ಉಪ್ಪಿಟ್ಟು ತಿನ್ಕೊಂಡು ಡ್ಯೂಟಿಗೆ ಬಂದಿದ್ದೀರಾ, ಮತ್ತೇನ್ರಿ ಆಗ್ಲೇ ಹೋಟೆಲ್ಗೆ ಹೋಗಿ ಚಾ ಕುಡಿಯೋದು ಬಜ್ಜಿ ತಿನ್ನೋದು ನಿಮ್ ಶೋಕಿ?
ಒಂದು ತಾಟ್ ಉಪ್ಪಿಟ್ಟ? ಅಯ್ಯೋ ಭಗವಂತ, ಯಾರಾರ ಕೇಳಿದ್ರ ನೋಡಿದ್ರ ನನಗ ಕಾಲ್ಧೂಳಕ್ಕೇತಿ. ಒಂದು ಚಮಚೆ ತಾಟ್ನ್ಯಾಗ ನನ್ನ ಹೆಂಡತಿ ಉಪ್ಪಿಟ್ಟು ಹಾಕ್ಯಾಳ್ರಿ. ಇನ್ನೊಂದ್ ಚಮಚೆ ಹಾಕೋಬೇಕಂದ್ರ ಡಬ್ರ್ಯಾಗ ಉಪ್ಪಿಟ್ಟ ಇಲ್ಲ, ಬರೇ ಚಮಚೆ ಐತಿ. ಉಪ್ಪಿಲ್ಲದ ಉಪ್ಪಿಟ್ಟನ ಅರ್ಧ ಹೊಟ್ಟಿ ತಿಂದು ಹಂಗ ಬಂದೇನ್ರಿ ಮೇಡಮ್. ಹೊಟ್ಟಿ ಪಾಪ್ಗೇಡಿ ಅಂತ್ರಿ, ಕೇಳಂಗಿಲ್ಲ. ಇನ್ನೊಟ್ಟು ಏನಾರ ಹಾಕು ಹಾಕು ಅನ್ನ ಕುಂತತಿ.
ಹಾಕ ಅಂತತ್ ಬಿಡು ನಿಮ್ ನಗಾರಿ ಅಂತ ಹೊಟ್ಟಿ. ಇಂಥ ಹೊಟ್ಟಿಗೆ ಬಕ್ ಬಕ್ ಅಂತ ಗುದ್ದ ಬಕ. ಯಾಕಂದ್ರ ಒಂದು ತೆಕ್ಕಿ ಉಪ್ಪಿಟ್ಟು ಮಾಡಿ ಇಟ್ಟಾಗ ಹೊಟ್ಟಿ ಈಟೋ ಆಕತಿ ಸಣ್ಣ ಹುಡುಗರಂಗ. ಹೋಗ್ಲಿ ಬಿಡಂಗಾರ, ಸುಮ್ನೆ ಉಪ್ಪಿಟ್ಟು ಜಾಸ್ತಿ ತಿನ್ನಂಗಿಲ್ಲ, ಬಾಳ್ ಮಾಡಿದ್ರ ವೇಸ್ಟ್ ಆಕೇತ ಅಂತ ಹೇಳಿ ಸ್ವಲ್ಪ ಮಾಡಿದ್ವಿ ಅಂತ ಇಟ್ಕೋರಿ, ಅವತ್ತಿ ಹೊಟ್ಟಿ ಬಾರಿ ದೊಡ್ಡದಾಕತಿ.
ಬರೇ ಎಲ್ಲದಕ್ಕೂ ಚೋಟ್ ಕೈ ಚೆನ್ನವ್ ನಂಗ ಏಟ ಉಪ್ಪಿಟ್ಟು ಮಾಡಿ ನನ್ನ ಹೊಟ್ಟಿಗೆ ಬೈತಾಳ.
ಏನ್ರಿ ಮನ್ಸಲ್ಲಿ ನನಗೇನೋ ಬೈಕೊಂತ ಇದ್ದೀರಾ?
ಎಲ್ಲಾದ್ರೂ ಉಂಟೆ ಮೇಡಮ್, ನಿಮಗ್ ಬೈದು ಯಾ ನರ್ಕಕ್ಕೆ ಹೋಗ್ಲಿ. ಯಾಕ ಬಜಿನೂ ಬ್ಯಾಡ ಅನ್ಸಾಕತ್ತೈತ್ರಿ, ಚಾನು ಒಲ್ಲೆ ಅನ್ಸಾಕತ್ತೈತ್ರಿ. ಬಿಸಿಲೊಂದ್ ಭಾಳ ಐತಲ್ರಿ ಅದಕ್ಕ.
ಅಂದಂಗ ಮೇಡಮರ, ರಾತ್ರಿ ಊಟಕ್ಕ ನಿಮ್ಮ ಮನ್ಯಾಗ ಏನ್ ಮಾಡ್ತೀರಿ ಇವತ್ತು ಅಡಿಗೆ?
ಆ, ಹ್ಮ್ ನನ್ನ ಗಂಡ ಅದಾನಲ್ರಿ ಭಂಡ, ಮನಿ ಜವಾಬ್ದಾರಿ ಅಂತೂ ಮೊದ್ಲಿಲ್ಲ. ಜೋಳ ಗೋಧಿ ಡಬ್ಬಿ ಹಿಟ್ಟಿನ ಗಿರಣಿ ಕುಂತು ಎರಡು ದಿನ ಆತ್ರಿ.
ಛೇ, ಎಷ್ಟು ನೆನಪು ಮಾಡ್ಕೋತೀನಿ, ದಿನಾ ನೆನಪು ಹಾರಿ ಮನೆಗೆ ಹೋಗ್ತೇನೆ.
ಇವತ್ತೇನಾರ ನೆನಪು ಮಾಡಿ ನಮ್ಮ ಮನೆಯವರು ಹಿಟ್ಟಿನ ಡಬ್ಬಿ ತಂದ್ರಂದ್ರ ಚಪಾತಿಯರ ರೊಟ್ಟೆರ ಹಾಕವ್ರಿ, ಇಲ್ಲಂದ್ರ ಇವತ್ ರಾತ್ರಿನೂ ಚಿತ್ರಾನ್ನನ ಮಾಡ್ಬೇಕಾಕತ್ರಿ.
ಥ, ಅವನವನ ಯಾರಿಗ್ ಬೇಕೋ ಮಾರಯ್ಯ ಇದು? ಹೆಂಡತಿ, ಮಕ್ಕಳು, ಮನಿ, ಸಂಸಾರ, ಹಿಟ್ಟು, ಗ್ಯಾಸ್, ರೇಷನ್, ಅಯ್ಯೋ ದೇವ. ಮನ್ಯಾಗೂ ಇದ ಹೆಂಡತಿ, ಸ್ಟೇಷನ್ಯಾಗೂ ಇದ ಹೆಂಡತಿ, ನನ್ನ ಜಗತ್ನ್ಯಾಗ ಬರೇ ಹೆಂಡತಿ, ಹೆಂಡತಿ ಬಿಟ್ಟು ಬೇರೆ ಏನೂ ಇಲ್ಲ.
ರೀ ಪಿಸಿ, ಟೇಬಲ್ ಮೇಲಿನ ಫೈಲ್ನ ರ್ಯಾಕಲ್ಲಿ ಇಡಿ.
ಇಡ್ತೇನ್ರಿ ಮೇಡಮ್.
ವೀಕ್ಷಕರ ಪ್ಲೀಸ್ ವಿಡಿಯೋಕ ಒಂದು ಲೈಕ್ ಮಾಡ್ರಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಪ್ರೀತಿಯ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿಂದ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಮುಂದಿನ ಕತಿ ಇನ್ನೂ ಸುಂದರವಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ, ಮರಿದಂಗ ಕಮೆಂಟ್ ಮಾಡ್ರಿ.
ನೀವು ಮಾಡಿರೋ ಊಟ ತುಂಬಾನೇ ಚೆನ್ನಾಗಿತ್ತು.
ನಿಜವಾಗ್ಲೂ?
ನಿಜವಾಗ್ಲೂ ರೀ. ಇಂಥ ಸೌತ್ ಇಂಡಿಯನ್ ಫುಡ್ ಅನ್ನ ನಾನು ಇದುವರೆಗೂ ಎಲ್ಲೂ ತಿಂದೇ ಇಲ್ಲ.
ಹೌದಾ? ಇನ್ಮೇಲೆ ಸೌತ್ ಇಂಡಿಯನ್ ಫುಡ್ ಯಾವಾಗ ಉಣ್ಬೇಕು ಅನ್ಸುತ್ತೋ ಅವಾಗ ನಮ್ಮ ಮನೆಗೆ ಬರ್ರಿ.
ದಿನಾ ನಿನ್ನ ಕೈಯಿಂದಾನೇ ಊಟ ಮಾಡುವ ಆಸೆ ನನಗೆ. ನೀನು ಒಂದ್ ಮಾತು ಹ್ಞೂ ಅಂದ್ರೆ ನನ್ನ ಇಡೀ ಸಾಮ್ರಾಜ್ಯಕ್ಕೆ ನಿನ್ನ ಪಟ್ಟದ್ರಾಣಿಯಾಗಿ ಮಾಡ್ತೀನಿ.
ಪ್ರೀತಮ್, ಏನು ತಿಳ್ಕೊಬೇಡಿ, ಅದು ಆರು ಗಂಟೆ ಆಗೋಗ್ತಾ ಇದೆ.
ಯಾಕ್ರಿ ಆರು ಗಂಟೆ ಆಗೋದ್ರೆ ನೀವೇನು ಮಾಯಾಗಿ ಎಲ್ಲಾದ್ರೂ ಹೋಗ್ತೀರಾ?
ಹಾಗೇನು ಇಲ್ಲ, ಆದ್ರೆ ಆರು ಗಂಟೆಗೆ ನಮ್ಮಪ್ಪ ವಿಡಿಯೋ ಕಾಲ್ ಮಾಡಿ ನಾನು ಹೇಗಿದ್ದೀನಿ, ಏನು ಊಟ ಮಾಡಿದೆ ಎಲ್ಲಾನು ವಿಚಾರ ಮಾಡ್ತಾರೆ.
ಮತ್ತೆ ಮನೆ ಬಿಟ್ಟು ಬಂದಿದ್ದೀನಿ ಅಂತ ಹೇಳಿದ್ರಿ?
ಮನೆ ಬಿಟ್ಟು ಬಂದಿದ್ದೀನಿ ಅಂದ್ರೆ ಅಪ್ಪನಿಗೆ ಹೇಳ್ದೆ ಕೇಳ್ದೆ ಅಲ್ಲ, ಮದುವೆ ಬೇಡ ಅಂತ ಬಂದಿರೋದು. ನಮ್ಮಪ್ಪನ ಕಣ್ ತಪ್ಪಿಸಿ ಈ ಇಡೀ ಜಗತ್ತಿನಲ್ಲಿ ಎಲ್ಲೂ ಇರೋದಕ್ಕಾಗಲ್ಲ. ನಮ್ಮಪ್ಪನ್ ಬಿಟ್ಟು ದೂರ ಅದೀನಿ ಅನ್ನೋದಷ್ಟೇ. ನಮ್ಮಪ್ಪ ಅಷ್ಟು ಸುಲಭವಾದ ಮನುಷ್ಯ ಅಲ್ಲ. ನಾನಿಲ್ಲಿದ್ರು ನಮ್ಮಪ್ಪನಿಗೆ ಎಲ್ಲ ಇನ್ಫಾರ್ಮೇಶನ್ ಹೋಗುತ್ತೆ.
ಏನು, ನಿಮ್ಮಪ್ಪ ಅಲ್ಲಿದ್ರು ಇಲ್ಲಿ ಇನ್ಫಾರ್ಮೇಶನ್ ಹೇಗೆ ಹೋಗುತ್ತೆ?
ಏನು ಪ್ರೀತಮ್, ಅದ್ರ ಬಗ್ಗೆ ನನಗೆ ಏನು ಗೊತ್ತಿಲ್ಲ. ಒಟ್ನಲ್ಲಿ ನನ್ನ ಮೇಲೆ ನಮ್ಮಪ್ಪನ ಕಣ್ಣು ಇದ್ದೇ ಇರುತ್ತೆ. ಅದಕ್ಕೆ ಪ್ರೀತಮ್, ಮನೆ ಬಿಟ್ಟು ನಾನು ಹೊರಗಡೆ ಎಲ್ಲಿ ಹೋಗಲ್ಲ.
ಅಂದ್ರೆ ನಿಮ್ಗೆ ಮನೆಯಲ್ಲಿ ಇರೋದೇ ತುಂಬಾ ಇಷ್ಟ ಅಂತ ಆಯ್ತು.
ಹೌದು ಪ್ರೀತಮ್, ನನಗೆ ಮನೆಯಲ್ಲಿ ಇರೋದಂದ್ರೆ ತುಂಬಾನೇ ಇಷ್ಟ. ಅದ್ರಲ್ಲೂ ಈ ಮನೆ ಅಂದ್ರೆ ಇನ್ನೂ ಇಷ್ಟ.
ಇದೇ ಥರ ಮನೇನ ನನಗೆ ಕೊಡಿಸಿ ಅಂತ ಅಪ್ಪನಿಗೆ ಕೇಳಿದ್ರೆ
ಏನಂದ್ರು?
ನಮ್ಮಪ್ಪನ ಸ್ವಭಾವ ಬರೀ ಚುಚ್ಚಿ ಮಾತಾಡೋದೆ. ನಾನು ಹಾಗೆ ಕಷ್ಟಪಟ್ಟು ದುಡಿ, ಆಮೇಲೆ ಆ ಥರ ಮನೆ ತಗೋ ಅಂತ ನನಗೆ ಬುದ್ಧಿ ಹೇಳೋದಕ್ಕೆ ಬರ್ತಾರೆ. ಎರಡು ದಿನದಿಂದ ನನ್ನ ಮೂಡು ತುಂಬಾನೇ ಅಪ್ಸೆಟ್ ಆಗಿತ್ತು.
ಯಾಕೆ ಅಪ್ಸೆಟ್ ಆಗ್ತೀರಾ? ನೀವೇನಾದ್ರೂ ನನ್ನ ಮದುವೆ ಮಾಡ್ಕೊಂಡ್ರೆ ಇಂಥ ಹತ್ತು ಮನೆನ ನಿಮ್ಮ ಹೆಸರಿಗೆ ಮಾಡ್ತೀನಿ.
ವಾಟ್ ಪ್ರೀತಮ್, ಏನಾದ್ರೂ ಅಂದ್ರ?
ಆ ಅದು ಈ ಮನೆನ ನಿಮ್ದು ಅಂತ ತಿಳ್ಕೊಳ್ಳಿ ಅಂದೆ.
ನಿಮಗಿರೋ ದೊಡ್ಡ ಗುಣ ನಮ್ಮ ಅಪ್ಪನಿಗಿಲ್ಲ. ಅದಾಗಿರ್ಲಿ ಪ್ರೀತಮ್ ಅವರೇ, ಇವಾಗ ಹೋಗಿ.
ಹೋಗ್ಲೇಬೇಕಾ?
ಸಾರಿ ಪ್ರೀತಮ್, ನಮ್ಮಪ್ಪ ಅಷ್ಟು ಒಳ್ಳೆಯವರಲ್ಲ. ಆರು ಗಂಟೆ ಆಗ್ತಾ ಇದೆ, ಮೊದಲು ಇಲ್ಲಿಂದ ಹೋಗಿ.
Okay, bye.
ಬಾಯ್. ಇವನ ಮುಖ ನೋಡಿದ್ರ ಮೈ ಎಲ್ಲ ಉರಿತೈತಿ. ಏನ್ ಮಾಡ್ಲಿ, ಹೊಟ್ಯಾಗಿನ ಸಿಟ್ಟು ರಟ್ಟ್ಯಾಗ ಇಲ್ಲಂತ ಹಂಗಾಗೈತಿ ನನ್ನ ಬಾಳೆವು.
Hello hello madam, madam hello hello
Hello hello ಅಂತ ಇರೋದು ಯಾರು? ಎಲ್ಲಿಂದ ಸೌಂಡ್ ಬರಾತೈತಿ?
ಹಲೋ ಮೇಡಮ್, ಇಲ್ಲಿ ನಿಮ್ಮ ಕೋರ್ಟಲ್ಲಿ ಒಂದು ಕ್ಯಾಮ್ರಾನ ಹಾಗೂ ಒಂದು ಮೈಕನ್ನ ಫಿಕ್ಸ್ ಮಾಡಿದ್ದೀನಿ ಮೇಡಮ್.
ಯಾರು ನೀವು?
ನಾನು ಮೇಡಮ್ ಅಜಯ್ ಮಾತಾಡ್ತಾ ಇರೋದು.
ಅಜಯ್ ಅವರಾ? ಹಾ ಸರಿ ಹೇಳಿ.
ಏನಿಲ್ಲ ಮೇಡಮ್, ನಾನು ಫಿಕ್ಸ್ ಮಾಡಿರೋ ಕ್ಯಾಮ್ರಾ ನನಗಿವಾಗ ಮೆಸೇಜ್ ಕಳಿಸ್ತು, ಮನೆಗೆ ಬಂದಿರೋ ಅತಿಥಿ ಈಗ ತಾನೇ ಮನೆಯಿಂದ ಹೊರಗೆ ಹೋದ ಅಂತ.
ಅಜಯ್ ಸೂಪರ್. ಅಜಯ್, ನಿಮ್ ಕ್ಯಾಮ್ರಾಗೆ ಹಾಗೂ ನಿಮ್ ಸೆಕ್ಯೂರಿಟಿಗೆ ನಾನು ಸಲ್ಯೂಟ್ ಹೊಡಿಬೇಕು.
ಅರೆ ಮೇಡಮ್, ನಾನು ನನ್ನ ಡ್ಯೂಟಿ ಮಾಡ್ತಾ ಇದ್ದೀನಿ.
ಹೌದು ಅಜಯ್, ನೀವು ನಿಮ್ ಡ್ಯೂಟಿ ಮಾಡ್ತಾ ಇದ್ದೀರಾ, ನಾನು ನನ್ನ ಡ್ಯೂಟಿ ಮಾಡ್ತಾ ಇದ್ದೀನಿ.
ಅಂದಾಗೆ ಮೇಡಮ್, ಅವನು ಏನಾದರೂ ಬಾಯ್ಬಿಟ್ನಾ?
ಇವತ್ತು ಫಸ್ಟ್ ಅಲ್ವಾ ಬಂದಿರೋದು? ಹ್ಮ್ ಸ್ವಲ್ಪ ಟೈಮ್ ಕೊಡೋಣ ಅವನಿಗೆ. ಯಾಕಂದ್ರೆ ಮೊದಲೇ ಎಲ್ಲ ಕೇಳ್ಕೊಂಡ್ಬಿಟ್ರೆ ಅವನಿಗೆ ನಮ್ಮ ಮೇಲೆ ಡೌಟ್ ಬರಬಾರ್ದು ಅಂತ. ಮೊದಲು ಅವನ ಜೊತೆ ನಾವು ತುಂಬಾ ಆತ್ಮೀಯವಾಗಿ ಇದ್ದೀವಿ ಅನ್ನೋ ಹಾಗೆ ನಡ್ಕೋಬೇಕು. ಆ ನಂತರ ಒಂದೊಂದ್ ದಿನ ಒಂದೊಂದನ್ನೇ ರಹಸ್ಯಗಳನ್ನ ಹೊರಗೆ ತೆಗಿಬೇಕು.
ಮಾಡಿ ಮೇಡಮ್, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ.
ಓಕೆ ಅಜಯ್, ಇನ್ನು ನೀವು ಮನೆಗೆ ಹೋಗಿ ಆರಾಮಾಗಿ ಮಲ್ಕೊಳ್ಳಿ.
ಇವಾಗ ನೀವು ಸೇಫ್ಟಿಯಿಂದ ಇದ್ದೀರಿ ಅಂತ ಕನ್ಫರ್ಮ್ ಆಯ್ತಲ್ವಾ? ಆರಾಮಾಗಿ ಮನೆಗೆ ಹೋಗಿ ಮಲ್ಕೋತೀನಿ.
ಓಕೆ. ಈ ಪ್ರೀತಮ್ ಕೈಯಿಂದ ಈ ಮನೆನ ಬಿಡಿಸ್ಕೊಳ್ಳೋದಕ್ಕೆ ಯಾವ ತಂತ್ರ ಬಳಸಿದ್ರೆ ಸರಿಯಾಗಿ ಕೆಲಸ ಆಗುತ್ತೋ ಅಂತ. ಹ್ಮ್ ನಾಳೆ ಪ್ರೀತಮ್ಮನ್ನ ನಾನು ಕರೆಯೋದಕ್ಕೆ ಹೋಗಲ್ಲ, ತಾನಾಗೆ ಬಂದೇ ಬರ್ತಾನೆ. ಹ್ಮ್ ಬರದೆ ಎಲ್ಲಿ ಹೋಗ್ತಾನೆ? ಬಾ ಬಾ, ನಿನಗೆ ಸರಿಯಾದ ಬಲೆನೇ ಹೆಣೆದಿರ್ತೀನಿ. ಆ ಬಲೆಯಲ್ಲಿ ಸಿಕ್ಕೊಂಡು ನೀನು ವಿಲ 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 ಅಂತ ಒದ್ದಾಡ್ಬೇಕು. ನನ್ನ ಗಂಡನಿಗೆ ಎಷ್ಟು ತ್ರಾಸ ಕೊಟ್ಟಿರೋ ಅದ್ರ ಹತ್ತು ಪಟ್ಟು ನಿಮಗ ನೋವನ್ನ ಕೊಟ್ಟೇ ಕೊಡ್ತೀನಿ. ಅವಾಗಲೇ ನನಗೆ ಮನಸ್ಸಿಗೆ ಸಮಾಧಾನ ಆಗೋದು. ವೀಕ್ಷಕರೇ, ನಿನ್ನೆ ವಿಶೇಷ ಅತಿಥಿ ಯಾರು ಅಂತ ವಿಡಿಯೋದ ಪ್ರಶ್ನೆ ಕೇಳಿದ್ವಿ. ಬಹಳಷ್ಟು ಜನ ಶಂಕರ್ ಮತ್ತು ಪ್ರೀತಮ್ ಬರ್ತಾರಂತ ಹೇಳಿದ್ರಿ. ಆ ವಿಶೇಷ ಅತಿಥಿ ಬೇರೆ ಯಾರು ಅಲ್ಲ ಪ್ರೀತಮ್, ಯಾಕಂದ್ರೆ ಅವನ ಶಂಕರನ ಕೈಯಿಂದ ಅವನ ಮನೇನ ಕಿತ್ಕೊಂಡಾನ. ಸೊ ಇವಾಗ ಆ ಪ್ರೇಮ ಅದರ ರಿವೆಂಜ್ ಅನ್ನ ತೀರಿಸ್ಕೊಂಡು ಮತ್ತೆ ಆ ಮನೇನ ತಾನು ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ. ವೀಕ್ಷಕರೇ, ಪ್ರೇಮಾಳಿಗೆ ನಿಮ್ಮೆಲ್ಲರ ಬೆಂಬಲವನ್ನ ಕೊಡ್ರಿ ಅಂತ ನಾ ಕೇಳ್ಕೊತೀನಿ. ಪ್ರೇಮ, ಆದಷ್ಟು ಬೇಗ ಈ ಮನೆ ನಿಮ್ಮ ಕೈ ಸೇರ್ಲಿ. ಗಂಡ ಹೆಂಡತಿ ಆರಾಮ್ ಸುಖದಿಂದ ನೂರು ವರ್ಷ ಕಾಲ ಬಾಳ್ರಿ.